Welcome back. Mysuru ಲ್ಲಿ ರಿವಾಲ್ವರ್ ಹಿಡಿದು ವಿಡಿಯೋ ಮಾಡಿ ಬಿಲ್ಡಪ್ ಅನ್ನ ಕೊಡಲಾಗಿದೆ. ರಿವಾಲ್ವರ್ ಹಿಡಿದ ವಿಡಿಯೋಗಾಗಿ ಸರ್ಕಾರಿ ಕಾರನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. Mysuru ಲ್ಲಿ ರಿವಾಲ್ವರ್ ಹಿಡಿದು ವಿಡಿಯೋ ಮಾಡಿ ಬಿಲ್ಡಪ್ ಅನ್ನ ಕೊಡಲಾಗಿದೆ. ರಿವಾಲ್ವರ್ ಹಿಡಿದ ವಿಡಿಯೋಗಾಗಿ ಸರ್ಕಾರಿ ಕಾರನ್ನಲ್ಲಿ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. Mysuru ಇನ ಜ್ಯುವೆಲರಿ ಶಾಪ್ ಮಾಲೀಕನಿಂದ ವಿಡಿಯೋ ಬಿಡುಗಡೆ ಮಾಡಲಾಗಿದೆ. ಟೀಕೆ ಬಡಾವಣೆ ವಿನೋದ್ ಎಂಬ ಯುವಕನಿಂದ ವಿಡಿಯೋವನ್ನ ಮಾಡಲಾಗಿದೆ. ಆತಂಕಕಾರಿ ವಿಡಿಯೋ ಮಾಡಿ ಜಾಲತಾಣಕ್ಕೆ ಅಪ್ಲೋಡ್ ಕೂಡ ಮಾಡಲಾಗಿದೆ. ರಿವಾಲ್ವರ್ ಒರಿಜಿನಲ್ ಅಥವಾ ನಕಲಿನ ಅನ್ನೋದೇ ಇದೀಗ ಚರ್ಚೆಗೆ ಕೂಡ ಗ್ರಾಸ ಆಗ್ತಾ ಇದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಸರ್ಕಾರಿ ಕಾರನ್ನ ಬಳಕೆ ಮಾಡಿಕೊಳ್ಳಲಾಗಿದೆ. ಯಾರು ಕೊಟ್ಟವರು ಸರ್ಕಾರಿ ವಾಹನವನ್ನ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇದೆ. ಸರಸ್ವತಿಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಇತ್ತೀಚೆಗಷ್ಟೇ ವಿನಯ್ ಹಾಗೂ ರಜತ್ ಮಚ್ಚ ಹಿಡ್ಕೊಂಡು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ರು. ಅದೇ ರೀತಿಯಾಗಿ ಇನ್ನೊಂದಷ್ಟು ಪ್ರಕರಣಗಳನ್ನ ಕೂಡ ಗಮನಿಸಿದ್ದೀವಿ. ಆದ್ರೆ ಇಲ್ಲಿ ಸರ್ಕಾರಿ ವಾಹನವನ್ನ ಬಳಕೆ ಮಾಡಿಕೊಳ್ಳಲಾಗಿದೆ. ಸರ್ಕಾರಿ ಕಾರನ್ನ ಬಳಕೆ ಮಾಡಿಕೊಂಡು ಪಿಸ್ತೂಲನ್ನ ಹಿಡ್ಕೊಂಡು ವಿಡಿಯೋವನ್ನ ಮಾಡಲಾಗಿರುವಂತಹ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಯಾರು ಮಾಡಿರೋದು ಈ ಒಂದು ವಿಡಿಯೋವನ್ನ? Mysuru ಇನ ಜ್ಯುವೆಲರಿ ಶಾಪ್ ಮಾಲೀಕನಿಂದ ಆಗಿರುವಂತಹ ವಿಡಿಯೋ ಇದು. ಹಾಗಾದ್ರೆ ಆ ಜ್ಯುವೆಲರಿ ಶಾಪ್ ಮಾಲೀಕನಿಗೆ ಈ ಒಂದು ಸರ್ಕಾರಿ ಕಾರ್ ಹೇಗ್ ಸಿಕ್ತು, ಯಾರು ಕೊಟ್ರು, ಅದೇ ರೀತಿಯಾಗಿ ಪಿಸ್ತೂಲ್ ಯಾವ ರೀತಿಯಾಗಿ ಸಿಕ್ತು ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ. ಅಥವಾ ಅದು ಒರಿಜಿನಲ್ಲ ಡೂಪ್ಲಿಕೇಟಾ ಅನ್ನೋದ್ರ ಕುರಿತು ಇದೀಗ ತನಿಖೆ ಆಗ್ಬೇಕಾಗಿದೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಸ್ ದಾಖಲಾಗಿದ್ಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ. ಸರ್ಕಾರಿ ಕಾರನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. ಕೊಟ್ಟಂತಹ ಪುಣ್ಯಾತ್ಮ ಯಾರು, ಸರ್ಕಾರಿ ವಾಹನವನ್ನ ಕೊಟ್ಟಂತಹ ಪುಣ್ಯಾತ್ಮ ಯಾರು ಅನ್ನುವಂತಹ ಪ್ರಶ್ನೆ ಜನಾಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಲ್ಲ, ಸಾರ್ವಜನಿಕ ವಲಯದಲ್ಲಿ ಈ ರೀತಿಯಾದಂತಹ ಪಿಸ್ತೂಲ್ ಹಿಡಿದುಕೊಂಡು ಬಿಲ್ಡಪ್ ತೆಗೆದುಕೊಂಡು ವಿಡಿಯೋ ಮಾಡಿರುವಂತಹ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಯಾರಿಗಾದ್ರೂ ಹೆಚ್ಚು ಕಡಿಮೆ ಆಗಿದ್ರು ಏನು, ಯಾರು ಹೊಣೆ ಇದಕ್ಕೆ ಅಂತ ಹೇಳಿ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ.